ಅವರ ಯೂಟ್ಯೂಬ್ ಚಾನೆಲ್ ಮೂಲಕ ಲಕ್ಷಾಂತರ ಭಕ್ತರಿಗೆ ತಲುಪಿಸುವ ಕಾರ್ಯ ಮಾಡ್ತಕ್ಕಂಥ ಸದ್ಗುರುವಿನ ಭಕ್ತರು ಆಗಿರ್ತಕ್ಕಂಥ ಹಾಗೂ ಅವರ ದೇವಸ್ಥಾನದ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಯಂಕಪ್ಪಣ್ಣ ಕಡದಿನ್ನಿ ಅವರು ವೇದಿಕೆಗೆ ಆಗಮಿಸಿ ಪೂಜ್ಯ ಗುರುಗಳಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಸದ್ಗುರುವಿನ ಸೇವಾ ಸಮಿತಿಯ ಉಪಾಧ್ಯಕ್ಷರಲ್ಲಿ ವಿನಂತಿ. ಹಾಗೂ ಸದ್ಗುರು ಅಬ್ಬಾಸ್ ಅಲಿ ತಾತನವರ ಸೇವಾ ಸಮಿತಿಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಸಿದ್ದಪ್ಪ ಸೌಕರ್ ಅವರು ಸಹ ಈ ಒಂದು ಸಂದರ್ಭದಲ್ಲಿ ಆಗಮಿಸಿ ಗುರುಗಳಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಮಾಜಿ ಅಧ್ಯಕ್ಷರಲ್ಲಿ ವಿನಂತಿ. ಪೂಜ್ಯ ಗುರುವರಿಯರ ಒಂದು ನೂರ ಮೂವತ್ತೆಂಟನೆಯ ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸುವಂತಹ ಪೂಜ್ಯ ದಂಪತಿಗಳು, ಶರಣ ದಂಪತಿಗಳು ದಯಮಾಡಿ ಪೂಜಾ ಸಾಮಗ್ರಿಗಳೊಂದಿಗೆ ವೇದಿಕೆ ಹತ್ರ ಆಗಮಿಸಬೇಕಾಗಿ ಮುದ್ಗಲ್ಲು ಗ್ರಾಮದ ಶ್ರೀಮತಿ ರೈಮಾಂದಿ ಮತ್ತು ಹುಸೇನ್ ಸಾಬ್ ಮುಲ್ಲಾರ್ ಶರಣ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.